ಶುಭೋದಯ ಸ್ನೇಹಿತರೆ. ಈ ನಮ್ಮ ಮಲೆನಾಡು ಕಡೆ ಅಂತೂ ಬೆಳಿಗ್ಗೆ ಈಗ ತುಂಬ ಚಳಿ ಇದೆ. ಈ ಚಳಿಗೆ ಬೆಳಿಗ್ಗೆ ಬೇಗ ಏಳೋದು ಕಷ್ಟ, ಹಾಗೆ ನಮ್ಮ ಈ ಹೊರಗಡೆ ಕೆಲಸಗಳನ್ನ ಮಾಡೋದು ಕೂಡ ಈ ಚಳೀಲಿ ತುಂಬ ಕಷ್ಟ ಆಗುತ್ತೆ. ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಆದರೂ ಕೂಡ ಬಿಸಿಲು ಬರೋದೇ ಕಷ್ಟ ಆಗಿರುತ್ತೆ. ಹೊರಗಡೆ ಚಳಿಯಂತೂ ಒಳ್ಳೆ ಐಸ್ ಹಾಕ್ದಂಗಿದೆ, ಅಷ್ಟೊಂದು ಚಳಿ ಇದೆ. ಈ ಚಳೀಲಿ ಅದೇ ಹೇಳಿದ್ನಲ್ಲ, ಬೆಳಗಿನ ಕೆಲಸಗಳನ್ನ ಮಾಡೋದು ತುಂಬ ಕಷ್ಟ ಇರುತ್ತೆ, ತುಂಬ ಕೋಲ್ಡ್ ಇದೆ. ಹಾಗೆ ನಾನಿವತ್ತಿಲ್ಲಿ ಒಂದು ಪುಟ್ಟ ರಂಗೋಲಿನ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಒಂಬತ್ತರಿಂದ ಐದು ಚುಕ್ಕಿ ಬರುವಂಥ ರಂಗೋಲಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಶೇರ್ ಮಾಡೋ ಆಸೆ ಇದ್ದರೆ ಖಂಡಿತ ಯಾರೊಟ್ಟಿಗಾದರೂ ಶೇರ್ ಮಾಡ್ಕೊಳ್ಬೋದು. ಹಾಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದರಿಂದ ನಮಗೂ ಒಂದು ಸಪೋರ್ಟ್ ಸಿಕ್ಕಾಗುತ್ತೆ. ಹೊಸಬರು ಯಾರಾದರೂ ನನ್ನ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಈಗಿನ್ನೂ ಲೈಟಾಗಿ ಬಿಸಿಲು ಬಂದಿದೆ. ಇವತ್ತು ಸ್ವಲ್ಪ ಬೇಗನೆ ಬಿಸಿಲು ಬಂದಿದೆ. ಎಂಟು ಗಂಟೆ ಹೊತ್ತಿಗೆ, ಏಳೂವರೆ ಎಂಟು ಗಂಟೆ ಹೊತ್ತಿಗೆ ಸ್ವಲ್ಪ ಬಿಸಿಲು ಬಂದಿದೆ. ಇಲ್ದಿದ್ರೆ ಒಂಬತ್ತು ಗಂಟೆ ಆದರೂ ಬಿಸಿಲು ಬರೋದಿಲ್ಲ, ಎಲ್ಲ ಇಬ್ಬನಿಯಿಂದ ಮುಚ್ಕೊಂಡಿರುತ್ತೆ. ಹಾಗೆ ಚಳಿ ಕೂಡ ತುಂಬ ಇರುತ್ತೆ. ಈಗ ಇವತ್ತೇನೋ ಸ್ವಲ್ಪ ಬೇಗ ಬಿಸಿಲು ಬಂದಿದೆ. ಈ ರಂಗೋಲಿ ಎಲ್ಲ ಹಾಕಿಬಿಟ್ಟು ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಮಸಾಲ ರೊಟ್ಟಿನ ಮಾಡ್ತಾಯಿದ್ದೀನಿ. ಈ ಮಸಾಲ ರೊಟ್ಟಿಗೆ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಕ್ಯಾರೆಟ್ ತುರಿ, ಹಾಗೆ ಕಾಯಿ ತುರಿ, ಇದಿಷ್ಟನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವುಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಸ್ವಲ್ಪ ಉಗುರು ಬೆಚ್ಚಗೆ ನೀರಿನಲ್ಲಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ರೊಟ್ಟಿ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದಕ್ಕೆ ಬಿಸಿನೀರು ಹಾಕ್ಕೊಂಡು ನಾನು ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀನಿ. ಆಮೇಲೆ ನಾನು ಇದನ್ನು ರೊಟ್ಟಿನ ನಾನಿಲ್ಲಿ ಎರಡು ಒಂದು ತವಾಗಳನ್ನ ಇಟ್ಕೊಂಡು ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ಎರಡು ತವಾದಲ್ಲೂ ತಟ್ಕೊಂಡು ರೊಟ್ಟಿನ ಬೇಯಿಸ್ಕೊಳ್ತಾ ಇದ್ದೀನಿ. ಕೆಲವರು ಹಾಗೆ ತಟ್ಟಿಬಿಟ್ಟು ಆಮೇಲೆ ತವಾಕ್ಕೆ ಹಾಕಿನೂ ಮಾಡ್ಕೊಳ್ತಾರೆ, ಬಟ್ ನಾನಿಲ್ಲಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ.
ರೊಟ್ಟಿಯಲ್ಲೂ ತುಂಬ ಥರ ಮಾಡ್ಕೊಳ್ತಾರೆ. ಕೆಲವರಿಗೆ ಪ್ಲೈನ್ ರೊಟ್ಟಿ ಇಷ್ಟ ಆಗುತ್ತೆ, ಕೆಲವರಿಗೆ ಮಸಾಲ ರೊಟ್ಟಿ ಇಷ್ಟ ಆಗುತ್ತೆ. ಬಟ್ ಈ ಮಸಾಲ ರೊಟ್ಟಿಲಿ ಈ ತರಕಾರಿಗಳೆಲ್ಲ ಸೇರೋದ್ರಿಂದ ತಿನ್ನುವಾಗ ಗೊತ್ತಾಗೋದಿಲ್ಲ. ಮಕ್ಕಳು ಕೂಡ ತರಕಾರಿನ ಇದ್ರ ಜೊತೆಲೇ ತಿಂದ್ಬಿಡ್ತಾರೆ. ಹಾಗೆ ತಿನ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಈ ರೀತಿ ನಾನು ತವಾ ಮೇಲೆ ಹಾಗೆ ತಟ್ಕೊಂಡ್ಬಿಟ್ಟೆ, ಆಮೇಲೆ ಬೇಯಿಸ್ಕೊಳ್ತೀನಿ. ಎರಡೆರಡು ತವಾಗಳನ್ನ ಇಟ್ಕೊಳ್ಳೋದ್ರಿಂದ ರೊಟ್ಟಿ ತಟ್ಟೋ ಕೆಲಸ, ಬೇಯಿಸೋ ಕೆಲಸನೂ ಬೇಗ ಬೇಗ ಆಗೋಗುತ್ತೆ. ಈ ರೀತಿ ಬೆಳಗಿನ ಬ್ರೇಕ್ಫಾಸ್ಟ್ಗಂತ ನಾನಿವತ್ತು ಮಸಾಲ ರೊಟ್ಟಿ ಹಾಗೆ ಪಾಲಕ್ ಸೊಪ್ಪಿನ ಸಾರು ರೆಡಿಯಾಗಿದೆ. ಈ ಥರ ನಾವು ಹಂಚಿನ ಮೇಲೆ ತಟ್ಟು ತಟ್ಟಿಬಿಟ್ಟು ಕಾಯಕ್ಕಿಟ್ಟಾಗ ಅದಕ್ಕೆ ಎಣ್ಣೆನ ಚೆನ್ನಾಗಿ ಹಚ್ಚಬೇಕು. ಇದನ್ನು ಎಣ್ಣೆ ರೊಟ್ಟಿ ಅಂತಲೂ ಹೇಳ್ತೀವಿ, ಮಸಾಲ ರೊಟ್ಟಿ ಅಂತಲೂ ಹೇಳ್ತೀವಿ. ಹಾಗೆ ಚೆನ್ನಾಗಿ ಕಾದ ನಂತರ ಇನ್ನೊಂದು ಸೈಡು ತಿರುವಿ ಹಾಕಿ ಆ ಕಡೆ ಕೂಡ ಚೆನ್ನಾಗಿ ಎಣ್ಣೆನ ಹಚ್ಕೊಳ್ಬೇಕು. ಈಗ ಮಸಾಲ ರೊಟ್ಟಿ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ಪಾಲಕ್ ಸೊಪ್ಪಿನ ಸಾರು ಜೊತೆ ನಾನು ತಿನ್ನಲಿಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮನೆ ಹತ್ರ ಒಂದು ಎತ್ತು ಬರುತ್ತೆ, ದನ. ಅದು ಡೈಲಿ ಅಂದರೆ ನಾನು ಇದು ತರಕಾರಿದು ಏನಾದರೂ ಸಿಪ್ಪೆಗಳು ಅಥವಾ ಹಣ್ಣು ಏನಾದರೂ ಕೊಡ್ತಾ ಇರ್ತೀನಿ ಬಂದಾಗೆಲ್ಲ. ಹಾಗಾಗಿ ಡೈಲಿ ಬಂದು ಕಾಯ್ತಾ ಇರುತ್ತೆ. ಇವತ್ತು ಅದೇ ಥರ ರೆಡಿಯಾಗಿ ಬಂದು ಕಾಯ್ತಾ ಇದೆ. ನಾನು ಅದಕ್ಕೆ ತರಕಾರಿದು ಸ್ವಲ್ಪ ಸಿಪ್ಪೆ ಹಣ್ಣು ಎಲ್ಲ ಇತ್ತು, ಅದನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್.